yuvachethana ಯುವ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಕಾರ್ಯಕ್ರಮ. ಎಲೆಮರೆ ಕಾಯಂತಿರುವ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಸಮುದಾಯಕ್ಕೆ ಪರಿಚಯಿಸುವ ವಿನೂತನ ಕಾರ್ಯಕ್ರಮವೇ yuvachethana. ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ 9:50ಕ್ಕೆ, ಮರುಪ್ರಸಾರ ಗುರುವಾರ ಮಧ್ಯಾಹ್ನ 3:10ಕ್ಕೆ. ನಿಮ್ಮ ನೆಚ್ಚಿನ Janadhwani 90.8 ಕಂಪನಾಂಕದಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani ರೇಡಿಯೋ. ಇದು 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ yuvachethana ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಈ ದಿನದ ನಮ್ಮ yuvachethana ಕಾರ್ಯಕ್ರಮವು ಕೊಂಚ ವಿಭಿನ್ನವಾಗಿದೆ. ಈ ದಿನ ನಮ್ಮ yuvachethana ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಪ್ರತಿಭೆಗಳ ಬಗ್ಗೆ ಹೇಳೋದಾದರೆ, ಇವರು ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಸಂಸ್ಥೆಯ ಅಂಗಸಂಸ್ಥೆಯಾದ ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಲ್ಲಿ ವಿವಿಧ ರೀತಿಯ ಕೌಶಲ್ಯಾಧಾರಿತ ತರಬೇತಿಯನ್ನು ಪಡೆದುಕೊಳ್ಳುವ ಮುಖಾಂತರ ಆ ತರಬೇತಿಯಲ್ಲಿ ತಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಂಡು ಆ ಕ್ಷೇತ್ರದಲ್ಲಿ ಇನ್ನಷ್ಟು ಪರಿಣತಿಯನ್ನು ಹೊಂದು ಆ ಕ್ಷೇತ್ರದಲ್ಲೇ ಒಂದು ವೃತ್ತಿಪರ ಆಯ್ಕೆಯನ್ನು ಕಂಡುಕೊಂಡು ಒಂದು ಉತ್ತಮವಾದ ಜೀವನವನ್ನು ರೂಪಿಸಿಕೊಳ್ಳೋ ಕುರಿತು ತಮ್ಮ ಜೀವನದ ಯಶೋಗಾಥೆಯನ್ನು ಹಂಚಿಕೊಳ್ಳಿದ್ದಾರೆ. ಅಂತೆಯೇ ಈ ಕಾರ್ಯಕ್ರಮದಲ್ಲಿ ಪ್ರಸ್ತುತ ಈ ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದ ಮೂಲಕ ಸಂಸ್ಥೆಗೆ ದಾಖಲಾಗಿ 6 ತಿಂಗಳುಗಳ ಕಾಲ ಸರಗೂರಿನ ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯಲ್ಲಿ ಪಂಚಕರ್ಮ ಮತ್ತು ಆಯುರ್ವೇದ ಥೆರಪಿ ತರಬೇತಿಯನ್ನು ಪಡೆದುಕೊಂಡು ಈ ಕ್ಷೇತ್ರದಲ್ಲಿ ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳೋ ಮುಖಾಂತರ ಯಾವ ರೀತಿಯೆಲ್ಲ ಈ ಪಂಚಕರ್ಮ ಮತ್ತು ಆಯುರ್ವೇದ ತರಬೇತಿಯನ್ನು ಪಡೆದುಕೊಂಡು ಈ ವಿದ್ಯಾರ್ಥಿಗಳು ತಮ್ಮ ವೃತ್ತಿಪರ ಜೀವನವನ್ನು ನಡೆಸ್ತಾ ಇದ್ದಾರೆ, ವೃತ್ತಿಪರ ಆಯ್ಕೆಯನ್ನು ಕಂಡುಕೊಳ್ಳೋ ಮುಖಾಂತರ ತಮ್ಮ ಭವಿಷ್ಯವನ್ನು ಕಟ್ಕೊಳ್ತಾ ಇದ್ದಾರೆ ಅನ್ನೋದು ಕುರಿತು ಈ ತರಬೇತಿಯಿಂದ ತಮ್ಮ ಜೀವನದಲ್ಲಾದಂಥ ಬದಲಾವಣೆಗಳಾಗಿರ್ಬೋದು, ಈ ಎಲ್ಲ ವಿಚಾರಗಳ ಕುರಿತು ತಮ್ಮ ಅನುಭವವನ್ನು ಈ ದಿನದ ನಮ್ಮ ಕಾರ್ಯಕ್ರಮದಲ್ಲಿ ಹಂಚಿಕೊಳ್ಳಿದ್ದಾರೆ. ಹಾಗಾದರೆ ಬನ್ನಿ, ಈ ಪಂಚಕರ್ಮ ಮತ್ತು ಆಯುರ್ವೇದ ತರಬೇತಿಯನ್ನು ಪಡ್ಕೊಂಡ ನಂತರ ಇವರ ಜೀವನದ ದಿಕ್ಕು ಯಾವ ರೀತಿಯೆಲ್ಲ ಬದಲಾಗ್ತು ಅನ್ನೋದ್ರ ಕುರಿತು ಸಾಕಷ್ಟು ವಿಚಾರಗಳನ್ನು ತಮ್ಮ ಅನುಭವದ ಮುಖಾಂತರ ನಮ್ಮ ಜೊತೆ ಹಂಚಿಕೊಳ್ಳಿದ್ದಾರೆ. ಇವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಎಲ್ಲ ವಿಚಾರಗಳ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಭಿ. ನಾನು H D Kote taluk Mushkere ಗ್ರಾಮದಿಂದ ಬಂದಿದ್ದೀನಿ. ಸೊ ನಂದು ಶಿಕ್ಷಣ ಬಂದು ಸೆಕೆಂಡ್ PUC ಆಗಿತ್ತು. ಸೊ ನಾನು ಡಿಗ್ರಿ ಮಾಡಬೇಕು ಅಂತ ಆಗ್ತಾನೆ ಮಾಡೋದು ಅಂದ್ಕೊಂಡು ಒಂದು ಕಾಲೇಜಲ್ಲಿ ಕೇಳಿದ್ದೆ. ಸೊ ನಮ್ಮ ಅಪ್ಪ ಅಮ್ಮ ಹೇಳಿದ್ರು, ನೀನು ಡಿಗ್ರಿ 3 ವರ್ಷ ಮಾಡ್ಕೊಂಡು ಕೂತ್ಕೊಂಡ್ರೆ ಇಲ್ಲಿ ಯಾರು ಇದು ಮಾಡ್ತಾರೆ, ನಮ್ಮ ಸಾಲ ಮಾಡಿದ್ದೀವಿ ಹಂಗೆ ಹಿಂಗೆ ಅಂತ ಮನೇಲಿ ಹೇಳ್ತಾಯಿದ್ರು. ಸೊ ಆಗ ನನ್ನ ಫ್ರೆಂಡು ಚಂದು ಅಂತಂದ್ಬಿಟ್ಟು ನಮ್ಮ ದೊಡ್ಡಪ್ಪನ ಮಗ, ಅವನು ಈ ಥರ Saragur ಲ್ಲಿ SVYM ptyb panchakarma 6 ತಿಂಗಳು ಕೋರ್ಸು ಕಡಿಮೆ ಸಮಯದಲ್ಲಿ ಈ ಥರ ಒಂದು ಹೇಳ್ಕೊಟ್ಟು ಅವರೇ ಜಾಬ್ನೂ ಕೊಡಿಸ್ತಾರೆ ಅಂತ ಒಂದು ವಿಷಯ ಹೇಳಿದರು. ಬಟ್ ನಾನು ಇಂಟ್ರೆಸ್ಟ್ ತೋರಿರಲಿಲ್ಲ. ಬಟ್ ಚಂದ್ರೇಶ್ ಸರ್ ಅಂದ್ಬಿಟ್ಟು ಇಲ್ಲಿ ವರ್ಕ್ ಮಾಡೋರು, ಫೀಲ್ಡ್ ವರ್ಕರು, ಅವರು ಈ ಥರ ಇದೇ ಮಾಡ್ಬೋದು, ಜೀವನ ಕಟ್ಕೋಬೋದು, ಜೀವನ ರೂಪಿಸ್ಕೋಬೋದು ಅಂತೆಲ್ಲ ಹೇಳಿದಾಗ ಆಯ್ತು, ನಮ್ಮ ತಂದೆ ತಾಯಿ ಸರಿ ಹೋಗಿ ಮಾಡು, ಅದರಲ್ಲೇ ನೋಡೋದ, ಕಡಿಮೆ ಸಮಯದಲ್ಲಿ ಈ ಥರ ಒಂದು ಕೆಲಸ ಸಿಗ್ತಾಯಿದೆ, ಯಾರಿಗೆ ಗೊತ್ತು ಒಳ್ಳೇದಾಗ್ಬೋದು ಅಂದ್ಬಿಟ್ಟು ನಮ್ಮ ತಂದೆ ತಾಯಿ ಹೇಳಿ ನಾನು ಇಲ್ಲಿಗೆ ಬಂದೆ. ಫಸ್ಟು ನನಗೆ ಸುಧಾರಾಣಿ ಮೇಡಮ್ಮು ತುಂಬ ಚೆನ್ನಾಗಿ ಈ ಥರ ptyb course ಇದೆ, ಈ ಥರ ಸಜೆಷನ್, ಇಲ್ಲಿ ಈ ಥರ ನಡ್ಕೋಬೇಕು, ಇಲ್ಲಿ ಈ ಥರ ನಡ್ಕೋಬೇಕು, ಇಲ್ಲಿ ಈ ಥರ ಇರಬೇಕು ಅನ್ನೋದೆಲ್ಲ ಹೇಳ್ಕೊಟ್ರು. ಆಮೇಲೆ ಫೀಸ್ ವಿಚಾರದಲ್ಲಿ ಸ್ವಲ್ಪ ಇದು ನಮಗೆ ಇದಾಯಿತು. ಸೊ ಆದರೂ ಪರವಾಗಿಲ್ಲ, ನೀವು ಎಲ್ಲ ಟೋಟಲಾಗಿ ಫುಲ್ ಒಂದೇ ದಿನ ಕಟ್ಟಬೇಕು ಅಂತೇನಿಲ್ಲ, ನೀವು 5 ತಿಂಗಳು ಮುಗಿಯೋಷ್ಟರಲ್ಲಿ ಎಲ್ಲ ಕಟ್ಕೋಬೋದು, ಆ ಥರ ಏನಿಲ್ಲ, ಆ ಥರ ಫೀಸ್ದು ಕಟ್ಟಲೇಬೇಕು ಇವಾಗಲೇ ಅಂತ ಏನೂ ಸಜೆಷನ್ ಇಲ್ಲ, ಹಂಗೆ ಹಿಂಗೆ ಅಂತ ನಮಗೆ ಸ್ವಲ್ಪ ಫ್ರೀಡಮ್ ಕೊಟ್ಟರು. ಸೊ ಅದರಿಂದ ನಾನು ಇಲ್ಲಿ ಬಂದು ಮಾಡ್ತಾಯಿದ್ದೀನಿ. ಸೊ 6 ತಿಂಗಳ ಟ್ರೈನಿಂಗ್ ತರಬೇತಿ ಹೇಳಬೇಕು ಅಂತಂದರೆ ತುಂಬಾ ಚೆನ್ನಾಗಿತ್ತು. ಒಳ್ಳೆ ಟೀಚರ್ಸು, ಹಸೀನಾ ಮೇಡಮ್ ಆಗಿರ್ಬೋದು, ಸಣ್ಣ ಸೋಮಣ್ಣ ಆಗಿರ್ಬೋದು, ರವೀಣ ಆಗಿರ್ಬೋದು, ಪ್ರಾಕ್ಟಿಕಲ್ ಆಗಿರ್ಬೋದು, ಥಿಯರಿ ಆಗಿರ್ಬೋದು, ಪ್ರತಿಯೊಂದೂ ನಮಗೆ ನಗ್ನಗ್ತಾನೆ, ಯಾವುದೇ ಸ್ಟ್ರಿಕ್ಟ್ ಇಲ್ಲದೆ ನಗ್ನಗ್ತಾನೆ ಕಲಿಯೋಣ, ಏನು ತಲೆ ಕೆಡಿಸ್ಕೋಬೇಡಿ, ಮಾಡೋಣ ಮಾಡೋಣ ಅಂದ್ಕೊಂಡು ಚೆನ್ನಾಗಿ ನಮ್ಮ ಹಸೀನಾ ಮೇಡಮ್ ಆಗಿರ್ಬೋದು ಎಲ್ಲರೂ ಚೆನ್ನಾಗಿ ಹೇಳ್ಕೊಟ್ರು. ಸೊ ನಮಗೆ ರವಿಯಣ್ಣ ಆಗಿರ್ಬೋದು, ಸಣ್ಣ ಸೋಮಣ್ಣ ಎಲ್ಲರಿಗೂ ಚೆನ್ನಾಗಿ ಹೇಳ್ಕೊಟ್ರು. ಸೊ ಈಗ ನನ್ನ ಲೈಫ್ ಒಂದು ಹಂತದಲ್ಲಿ ರೀಚ್ ಆಗಿದೆ, ಇನ್ನೂ ರೀಚ್ ಆಗಬೇಕು, ಇನ್ನೂ ರೀಚ್ ಆಗುತ್ತೆ. ನಾನು ಈಗ ತಾನೇ ಮುಗಿಸಿ ಬಂದಿರೋದ್ರಿಂದ ಈಗ ಮಾಡ್ತಾ ಇದ್ದೀನಿ. ಈಗಿನ ಲೈಫ್ ಸ್ಟೈಲ್ ಅಂತಂದರೆ ಈಗ ಮನೇಲಿ ಸ್ವಲ್ಪ ಹೋದರೆ ಎಲ್ಲದಕ್ಕೂ ನನ್ನನ್ನೇ ಇದು ಮಾಡ್ತಾರೆ. ಅಭಿ ದುಡ್ಡಿನ ವಿಚಾರದಾಗೆಲ್ಲ ಆಗಿರ್ಬೋದು ಅಥವಾ ಏನೇ ಆಗಿರ್ಬೋದು ನನ್ನೇ ಇದು ಮಾಡ್ತಾರೆ. ಮೊದಲು ಹಂಗಿರಲಿಲ್ಲ, ನೀನು ಓದ್ಕೊಂಡು ಕೂತ್ಕೊಂಡ್ರೆ ಆ ಥರ ಮಾತುಗಳು, ಓದ್ಕೊಂಡು ಕೂತ್ಕೊಂಡ್ರೆ ಯಾರು ಇದು ಮಾಡ್ತಾರೆ, ಕಷ್ಟ, ಆ ಥರ ಎಲ್ಲ ನನ್ನ ಹತ್ರ ಕಷ್ಟಗಳು ಹೇಳ್ಕೊತಾಯಿದ್ರು. ಈಗ ನಾನೇ ಅವ್ರ ಕಷ್ಟಗಳನ್ನ ಕೇಳಿ ಒಂದಷ್ಟರ ಮಟ್ಟಿಗೆ ಅವ್ರಿಗೆ ಸ್ವಾತಂತ್ರ್ಯನ ಕೊಡೋಷ್ಟು ಮಾಡಿದ್ದೀನಿ. ನಾನು ಈಗ ಸ್ಟೂಡೆಂಟ್ಸ್ಗಳದ್ದು ಹೇಳೋದೊಂದೇ, ಚೆನ್ನಾಗಿ ಕಲೀರಿ. ಸೊ ಥಿಯರಿಲಿ ಎಕ್ಸಾಮಲ್ಲಿ ಇದು ಮಾಡ್ಕೋಬೋದು, ಬಟ್ ಪ್ರಾಕ್ಟಿಕಲ್ಲು ತುಂಬಾ ನೀಟಾಗಿ ಕಲ್ತ್ಕೊಂಡಿದ್ರೆ ಆಮೇಲೆ ಎಕ್ಸ್ಪೀರಿಯನ್ಸ್ ಕೇಳ್ತಾರೆ, ಮತ್ತು ಚೆನ್ನಾಗಿ ಮಾಡಬೇಕು, ಶಿಸ್ತಿರಬೇಕು, ಅದನ್ನ ಇಲ್ಲಿ ಹೇಳ್ಕೊಡ್ತಾರೆ. ಅದನ್ನು ನೀಟಾಗಿ ಕಲ್ತ್ಕೊಂಡು ಮುಂದೆ ಎಲ್ಲಿ ಅವ್ರ ಪ್ಲೇಸ್ಮೆಂಟ್ ಆಗುತ್ತೆ ಅಲ್ಲಿ ಚೆನ್ನಾಗಿ ಮಾಡಬೇಕು ಅಂತ ಹೇಳ್ಬೋದು. ಮತ್ತು ಆಯುರ್ವೇದಿಕ್ಕಿಂದ ನನಗೆ ಆಯುರ್ವೇದಿಕ್ ಏನೂ ಐಡಿಯಾನೇ ಇರಲಿಲ್ಲ, ಈ ಥರ ಹೋಗ್ತೀನಿ ಮಾಡ್ತೀನಿ ಅಂತ ಐಡಿಯಾನೇ ಇರಲಿಲ್ಲ. ಬಟ್ ಇಲ್ಲಿ ಬಂದಮೇಲೆ ಗೊತ್ತಾಯಿತು, ಓ ಇದೇ ಥರ ಅಂದರೆ ನಮ್ಮ ಸುತ್ತಮುತ್ತ ಇರುವಂಥ ಗಿಡಗಳಿಂದನೇ, ಬೇರುಗಳಿಂದನೇ, ಹಣ್ಣುಗಳಿಂದನೇ ಈ ಥರ ಎಲ್ಲ ಔಷಧಿನ ಮಾಡಿ ಒಂದು ಮೆಡಿಸನ್ ಅಂತ ಮಾಡಿ ಅದನ್ನು ನಮ್ಮ ಒಂದು ರೋಗಕ್ಕೇ ಅದನ್ನು ಬಳಸ್ಕೋಬೋದು ಅಂತ ಅನ್ನೋದು ಒಂದು ಗೊತ್ತಾಯಿತು. ಸೊ ಈಗ ನಾನೇ ಬೇಕಾದರೆ ಮನೆಯಲ್ಲಿ ಪ್ರಿಪ್ರೇಷನ್ ಎಲ್ಲ ಮಾಡಿಕೊಂಡು ಬೇಕಾದ್ರೆ ಒಂದೊಂದು ಕೆಮ್ಮು ಆಗಿರ್ಬೋದು, ಜ್ವರ ಆಗಿರ್ಬೋದು, ಅಥವಾ ಯಾರಿಗಾರು ಮೈಕೈ ನೋವು ಒಂದು ಆಗಿರ್ಬೋದು, ಅವ್ರಿಗೆ ಯಾವ ಥರ ಆಯಿಲ್ಗಳನ್ನ ನಾನು ಆಯುರ್ವೇದಿಕ್ ಎಣ್ಣೆಗಳನ್ನ ಯಾವ ಥರ ಮಸಾಜ್ ಮಾಡಬೇಕು ಅನ್ನೋದೆಲ್ಲ ಈಗ ಗೊತ್ತಿದೆ ಒಂದು ಸ್ವಲ್ಪ ಮಟ್ಟಿಗೆ. ಪ್ರಸ್ತುತ ದಿನಗಳಲ್ಲಿ ಅಂದರೆ ತುಂಬಾ ಪ್ರಾಮುಖ್ಯತೆಯನ್ನು ವಹಿಸುತ್ತೆ ಆಯುರ್ವೇದಿಕ್ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಇಂಗ್ಲೀಷ್ ಮೆಡಿಸನ್ನು ನನಗೆ ಗೊತ್ತಿಲ್ಲ, ಅದು ಸರಿ ಅಂತ ಹೇಳೋಕ್ಕಾಗಲ್ಲ, ಇದು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಸೊ ಅದು ಎಷ್ಟರ ಮಟ್ಟಿಗೆ ನನಗೆ ಗೊತ್ತಿಲ್ಲ. ಬಟ್ ಆಯುರ್ವೇದಿಕ್ ಅನ್ನೋದು ನಾನು ಕೇಳಿದ ಮಟ್ಟಿಗೆ, ನನ್ನ ಈಗ ಮಾಡ್ತಾ ಇರೋ ಪೀರಿಯಡಲ್ಲಿ ಇಲ್ಲಿ ಕೇಳಿದ್ದು ಇದ್ರ ಮಟ್ಟಿಗೆ ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ, ಚೆನ್ನಾಗಾಗಿದ್ದೀನಿ, ಈಗ ಇನ್ನೊಂದು ಸ್ವಲ್ಪ ದಿನ ಮಾಡಿಸ್ಕೊಂಡ್ರೆ ಸರಿ ಹೋಗ್ಬೋದೇನೋ ಅನ್ನೋಂಥ ಮಾತುಗಳು ಬರ್ತಾ ಇದೆ. ಸೊ ಖಂಡಿತವಾಗ್ಲೂ ಆಯುರ್ವೇದಿಕ್ ತುಂಬಾ ಬೆನಿಫಿಟ್ ಇದೆ ಮತ್ತು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದು ನಮ್ಮ ಇದಕ್ಕೆ ಪರಿಸರಕ್ಕೆ ಅಂತ ಹೇಳಿ. ಈ ತರಬೇತಿ ಮಾಡಿ ಅಂದರೆ ಆಯುರ್ವೇದಿಕ್ ಅಂದ್ರೆ ಒಂದು ಸಿಸ್ಟಮೆಟಿಕ್ ಹೇಗಿರಬೇಕು, ಈ ಗಿಡಮೂಲಿಕೆಗಳು ಇದ್ದ ಥೆರಪಿ ರೂಮು, ಸೊ ಹಿಂಗೆ ಹಿಂಗೆ ಇರಬೇಕು ಅಂತಲೇ ಗೊತ್ತಾಯಿತು. ಬಟ್ ಇಲ್ಲಿಂಗೆ ಹೋದ್ಮೇಲೆ ಅಂದರೆ ಹೋಗೋ ಕಡೆ ಎಲ್ಲ ನಮಗೆ ಗಿಡಮೂಲಿಕೆಗಳಿಂದನೇ ಇರ್ತದೆ, ಹಸಿರು ಗಾರ್ಡನಿಂದನೇ ಗ್ರೀನ್ ಗಾರ್ಡನಿಂದನೇ ಕೂಡಿರ್ತದೆ ಅನ್ಕೋಬಾರ್ದು. ಸೊ ಕೆಲವೊಂದು ಕಡೆ ಕ್ಲಿನಿಕ್ಕು, ಹಾಸ್ಪಿಟಲು, ರೆಸಾರ್ಟಲ್ಲೂ ಮಾಡಬೇಕಾಗ್ತದೆ. ಸೊ ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೋಬಾರ್ದು. ನಾವು ಆಯುರ್ವೇದಿಕ್ಕಲ್ಲಿ ತುಂಬಾ ಒಂದು ಇದಿದೆ, ಅಂದರೆ ಗ್ರೀನ್ ಗಾರ್ಡನು, ಹಸಿರು ನಮ್ಮ ಸುತ್ತಮುತ್ತ ಪರಿಸರದಲ್ಲಿ ಸಿಗುವಂಥ ಒಂದು ಇದನ್ನು ಮೆಡಿಸನ್ಗಳನ್ನ, ಎಲೆಗಳನ್ನ ಬಳಸ್ಕೊಂಡು ಸೊ ಮಾಡ್ಬೋದು. ಇಲ್ಲಿಗೂ ಬೇರೆ ಇದಕ್ಕೂ ತುಂಬಾ ಒಂದು ಬದಲಾವಣೆ ಇದೆ ಸರ್. ಹೇಳ್ಬೇಕು ನಮ್ಮ ಭವಿಷ್ಯಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಯಾಕೆ ಅಂತಂದರೆ ಇಲ್ಲಿ ನಾವು ಏನು ಕಡಿಮೆ ಸಮಯ ಅಂತ ಮಾಡ್ತೀವಿ ಅಷ್ಟೇ, 6 ತಿಂಗಳು ಏನು ಕಲಿಯೋದಕ್ಕಾಗೋದಿಲ್ಲ ಅನ್ಕೋಬೋದು. ಬೇಕಾದ್ರೆ ಏಕೆಂದರೆ ಎಲ್ಲ ವಿದ್ಯಾರ್ಥಿಗಳು ಒಂದೇ ಥರ ಇರಲ್ಲ, ಕೆಲವರು ಫಾಸ್ಟಾಗಿ ಕಲಿಯೋರು ಇರ್ತಾರೆ, ಕೆಲವರು ಸ್ಲೋ ಕಲಿಯೋರು ಇರ್ತಾರೆ. ಸೊ ಹಂಗಂದಾಗ ಎಲ್ಲರೂ ಕಲಿಯೋಕ್ಕೆ ಸ್ವಲ್ಪ ಇಂಟ್ರೆಸ್ಟ್ ತೋರಿಸ್ತಾರೆ, ಇಂಟ್ರೆಸ್ಟ್ ತೋರಿಸಲ್ಲ. ಸೊ ಎಲ್ಲರೂ ಓದ್ ಕಡೆ ಏನು ಕೇಳ್ತಾರಪ್ಪ ಅಂತ, ಈಗ ನನಗೇನೆ ಎಕ್ಸ್ಪೀರಿಯನ್ಸಲ್ಲಿ ಲೆಟ್ರಪ್ಪ, ಅಲ್ಲಿ ಎಕ್ಸ್ಪೀರಿಯನ್ಸ್ ಲೆಟ್ರ್ ಬೇಕು, ಅದಿಲ್ದೇ ಇದು ಮಾಡೋಕೆ ಹೋಗೋದು ಅಂತಾರೆ. ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ತುಂಬಾ ಆಯುರ್ವೇದಿಕ್ ಈಗ ತುಂಬ ಮುಂಚೂಣಿಯಲ್ಲಿದೆ ಇಂಗ್ಲೀಷ್ ಮೆಡಿಸನ್ಗಿಂತ. ಸೊ ಬೇಡಿಕೆ ಹೆಚ್ಚಾಗಿದೆ ಎಲ್ಲ ರಾಜ್ಯಗಳಲ್ಲೂ ದೇಶಗಳಲ್ಲೂ. ಸೊ ಹಂಗಿದ್ದಾಗ ನಮ್ಮ ಒಂದು ಬದುಕಿಗೂ ಒಂದು ಇದಾಗುತ್ತೆ, ಜೀವನ ಕಟ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಯುವ ಪೀಳಿಗೆ ಏನಂತಂದರೆ ಈಗ PUC ಮಾಡಿ ಡಿಗ್ರಿ ಮಾಡಿ ಆ ಥರ ಎಲ್ಲ ಮಾಡಿಕೊಂಡು ಜಾಬ್ ಹುಡ್ಕೊಂಡು ಆ ಥರ ಹೋಗೋ ಅನವಶ್ಯಕತೆ ಏನೂ ಇಲ್ಲ. ಇಲ್ಲಿ Saragur ಲ್ಲಿ ಈ ಥರ ಒಂದು ಇದಿದೆ, ಒಂದು ಕೋರ್ಸ್ ಅಂತ ಮಾಡಿದ್ದಾರೆ, ತುಂಬ ಜೀವನಾಧಾರ ಕೇಂದ್ರ ಅಂತಲೇ ಹೇಳ್ಬೋದು. ಅದರಲ್ಲಿ ಬಂದು ಕಲ್ತ್ಕೊಂಡು ಯುವ ಪೀಳಿಗೆಗಳು ಅಂದರೆ ಯಾರಿಗೆ ಇಂಟ್ರೆಸ್ಟ್ ಅದು ಸೆಕೆಂಡ್ ಇದಾಗುತ್ತೆ. ಬಟ್ ಮನೆ ಕಷ್ಟ ಅಂತೆಲ್ಲ ಬಂದಾಗ ಸ್ವಲ್ಪ ನಮ್ಮಂಥ ಯೂತ್ಸ್ ಎಲ್ಲ ಯೋಚನೆ ಮಾಡಿ ಒಂದು ಕಲಿಬೋದು. ಏನೂ ಇಲ್ಲ, ಏನಿಲ್ಲ. ನಾನು ಕೂಡ ಈಗ ನಾನು ಮುಗಿಸಿ 3 ತಿಂಗಳು 2 ತಿಂಗಳಾಗಿರ್ಬೋದು ಅಷ್ಟೇ ಕೋರ್ಸ್ ಮುಗಿಸ್ಕೊಂಡೋಗಿ. ಸೊ ನಾನು ಹೇಳ್ತಾ ಇದ್ದೆ ನನ್ನ ಎಕ್ಸ್ಪೀರಿಯನ್ಸಲ್ಲಿ ತುಂಬಾ ಒಂದು ಚೆನ್ನಾಗಿ ಕಲಿಬೋದು, ತುಂಬ ಲವಲವಿಕೆಯಿಂದ ಕಲಿಬೋದು, ಖುಷಿಯಿಂದ ಕಲಿಬೋದು. ಏನಿಲ್ಲ, ಏನು ಮಾಡ್ಬೋದು ಏನಿಲ್ಲ. ಇಲ್ಲಿಂದ ಹೋದ್ಮೇಲೂ ಕೂಡ ನಮ್ಮ ಬದುಕನ್ನು ನಾವು ಬೇಕಾದ್ರೆ ಒಬ್ಬರೇ ಬಿಟ್ಟರೆ ಕಲ್ತ್ಕೋಬೋದು, ಒಬ್ಬರೇ ಬಿಟ್ಟರು ಮಾಡ್ಬೋದು. Thank you.
ನನ್ನ ಹೆಸರು ಅನುಷಾ ಅಂತ. ನಾನು ನಂಜನಗೂಡು ತಾಲೂಕು ಯಡಿಯಾಲದಿಂದ ಬಂದಿರೋದು. ನಾನು ಫಸ್ಟು ಸೆಕೆಂಡ್ PU ಮುಗಿಸಿ ಮೈಸೂರು ಮಹಾರಾಣಿ ಕಾಲೇಜಲ್ಲಿ ಡಿಗ್ರಿ ಮಾಡ್ತಿದ್ದೆ. 6 ತಿಂಗಳು ಡಿಗ್ರಿ ಮಾಡಿ ಒಂದು ಫಸ್ಟ್ ಸೆಮ್ ಎಕ್ಸಾಮ್ನು ಕೂಡ ಆಲ್ಮೋಸ್ಟ್ ಕಂಪ್ಲೀಟ್ ಮಾಡಿದ್ದೆ. ಮನೆಗೆ ಹಿಂಗೆ ಬಂದಬೇಕಾದ್ರೆ ಯಾಕೋ ಇಂಟ್ರೆಸ್ಟ್ ಆಗಲಿಲ್ಲ, ಡಿಗ್ರಿ ಬಗ್ಗೆ ಇಂಟ್ರೆಸ್ಟ್ ಬರಲಿಲ್ಲ ನನಗೆ. ನರ್ಸಿಂಗ್ ಕಡೆ ಇಂಟ್ರೆಸ್ಟ್ ಹೋಯಿತು. ನಾನು ನರ್ಸಿಂಗ್ ಮಾಡಬೇಕು, ಈ ಕಡೆ ಜನಗಳ ಸೇವೆ ಮಾಡಬೇಕು ಅನ್ನೋದೊಂದು ತಲೆಯಲ್ಲಿತ್ತು. ಆಗ ನಾನು ಇಲ್ಲಿಗೆ ಫಸ್ಟು ನಾನು ಮತ್ತು ನನ್ನ ವಿದ್ಯೆ ಇಬ್ಬರು ಕೂಡ ಒಟ್ಟಿಗೆ ಎಜುಕೇಷನ್ ಮಾಡೋದ್ರಿಂದ ಇಬ್ಬರು ಕೂಡ ನರ್ಸಿಂಗ್ ಹೋಗಬೇಕು ಅನ್ನೋದೊಂದು ಪ್ಲ್ಯಾನ್ ಇಬ್ಬರು ತಲೆಯಲ್ಲಿ ಇದ್ರಿಂದ ಹಿಂಗೆ ವಿಚಾರಿಸಿದ್ವಿ ನಾವು, ಎಲ್ಲೆಲ್ಲಿ ನರ್ಸಿಂಗ್ ಹೇಳ್ಕೊಡ್ತಾರೆ, ಏನು ಮಾಡಬೇಕು ಅಂತ ಇಟ್ಕೊಂಡ್ವಿ. ಫಸ್ಟ್ ನಮ್ಗೆ ಹೇಳ್ಬೇಕು ಅಂದರೆ ಫಸ್ಟು ನಮಗೆ ಆಯುರ್ವೇದಿಕ್ ಬಗ್ಗೆನೇ ಗೊತ್ತಿರಲಿಲ್ಲ ಏನು ಅಂತ. ನಾವು ಹಿಂಗೆ ಒಂದ್ಸಲ ಕೃಷ್ಣ ಸರ್ ಅಂತ ಇಲ್ಲಿದ್ದಾರಲ್ಲ, ಅವ್ರಿಗೆ ಕಾಲ್ ಮಾಡಿ ಕೇಳಿದಾಗ ಅವ್ರು ಹೇಳಿದ್ರು, ಹಿಂಗೆ ಆಯುರ್ವೇದಿಕ್ ಕೋರ್ಸ್ ನಡೀತೈತೆ, ಸೇರ್ಕೊಳ್ಳೋಗಿದ್ರೆ ಇಲ್ಲಿ ಸೇರ್ಕೊಳ್ಳಿ, ಚೆನ್ನಾಗಿದೆ ಕೋರ್ಸು, ಏನಿಲ್ಲ, ಬಂದು ಒಂದ್ಸಲ ವಿಚಾರಿಸ್ಕೊಂಡು ಹೋಗಿ ಅಂತ ಹೇಳಿದ್ರು. ನಾವು ನೋಡೋದ, ಯಾಕಂದರೆ ಆಯುರ್ವೇದಿಕ್ಕೆ ಈಗಿನ ಪ್ರಪಂಚದಲ್ಲಿ ನೋಡಿದ್ರೆ ಮೆಡಿಷನ್ಗಿಂತ ಈಗ ಎಲ್ಲ ಕಡೆ ಆಯುರ್ವೇದಿಕ್ಕೇ ನಡೀತಿರೋದು. ಯಾಕಂದರೆ ಅದ್ರ ಸೈಡ್ ಎಫೆಕ್ಟ್ ಇಲ್ಲ, ಅದೊಂದು ತಲೆಯಲ್ಲಿತ್ತು ನಮ್ಗೆ. ಆಯುರ್ವೇದಿಕ್ ಅನ್ನೋದು ಪುರಾತನ ಕಾಲದಿಂದ ಬಂದಿರೋದು. ಯಾಕಂದರೆ ಇಂಗ್ಲೀಷ್ ಮೆಡಿಷನ್ ಅರ್ಧದಿಂದ ಬಂದಿದ್ರು ಕೂಡ ಆಯುರ್ವೇದಿಕ್ ಅನ್ನೋದು ನಮ್ಮ ಪುರಾತನ ಬಂದಿರೋದ್ರಿಂದ ನನಗೂ ವಿದ್ಯೆನಿಗೂ ತುಂಬಾ ಇಂಟ್ರೆಸ್ಟ್ ಆಯಿತು, ಅದ್ರ ಬಗ್ಗೆ ತಿಳ್ಕೊಬೇಕು ಅನ್ನಿಸ್ತು. ಆಗ ನಾವು ಸರಿ ಸೇರ್ಕೊಳ್ಳೋದಾ, ನಾವು ಹಂಗೆ ವಿಚಾರಿಸ್ಕೊಂಡು ಬರೋದಾ ಅಂತ ಇಲ್ಲಿಗೆ ಬಂದ್ವಿ. ನಮಗೆ ಇದ್ರ ಬಗ್ಗೆ ಇಲ್ಲಿಗೆ ಬಂದ ತಕ್ಷಣ ನಮ್ಗೆ ಗೊತ್ತಾಗಿದ್ದು ನಮಗೆ ಉಮೇಶ್ ಸರಿಂದ. ಉಮೇಶ್ ಸರ್ ಇಲ್ಲಿ ಬಂದ ತಕ್ಷಣ ನಮಗೆ ಸುಧಾರಣೆ ಮ್ಯಾಮ್ ಕಾಂಟ್ಯಾಕ್ಟ್ ಮಾಡಿಸಿದ್ರು. ಸುಧಾರಣೆ ಮ್ಯಾಮ್ ಹೇಳಿದ್ರು ಈ ಕೋರ್ಸ್ ಬಗ್ಗೆ, ಹೀಗಿದೆ ಕೋರ್ಸು, 6 ಮಂತ್ ಕೋರ್ಸು, ಮತ್ತು 6 ಮಂತಲ್ಲಿ ನಾವು ಆಯುರ್ವೇದಿಕ್ ಬಗ್ಗೆ ಹೇಳ್ಕೊಡ್ತೀವಿ, 5 ಮಂತ್ ಇಲ್ಲಿ ಮಾಡಬೇಕು, ಮತ್ತು 1 ಮಂತು TDL ಮಾಡಬೇಕು, ಅಲ್ಲಿ ಎಕ್ಸಾಮ್ ಎಲ್ಲ ಮುಗಿಸ್ಬೇಕು ಅಂತ ಸುಧಾರಣೆ ಮ್ಯಾಮ್ ಇದ್ರ ಬಗ್ಗೆ ಪೂರ್ತಿ ಡೀಟೇಲ್ ಹೇಳ್ಕೊಟ್ರು. ಅವ್ರು ಹೇಳ್ಕೊಟ್ಮೇಲೆ ನಮ್ಗೆ ಇನ್ನೂ ಇಂಟ್ರೆಸ್ಟ್ ಬಂತು ಆಯುರ್ವೇದಿಕ್ ಬಗ್ಗೆ. ಅಯ್ಯೋ ಇದರಿಂದ ಯಾಕೆಂದರೆ ಏನಕ್ಕೆ ಇಂಟ್ರೆಸ್ಟ್ ಬಂತು ಅಂತಂದರೆ ಈಗಿನ ಕಾಲದಲ್ಲಿ ಪಾಪ ಒಬ್ಬರ ಹತ್ರ ಹಣ ಇರಲ್ಲ, ನಮ್ಮ ಸುತ್ತಮುತ್ತ ಗಿಡಗಳನ್ನ ಬಳಸ್ಕೊಂಡು ಔಷಧಿ ಮಾಡ್ಕೊಂಡು ನಮ್ಮ ಕಾಯಿಲೆನ ವಾಸಿ ಮಾಡ್ಕೋಬೋದು. ಹಣ ಇಲ್ಲದೇ ನಮ್ಮ ಕಾಯಿಲೆ ವಾಸಿ ಮಾಡ್ಕೋಬೋದು ಅಂದರೆ ಎಷ್ಟು ಚೆನ್ನಾಗಿರುತ್ತೆ, ನಮ್ಮ ಜೀವನ ಇನ್ನೂ ಮುಂದೆ ತರ್ಬೋದಲ್ಲ. ಯಾಕೆ ದುಡ್ಡು ಇಂಗ್ಲೀಷ್ ಮೆಡಿಸಿನ್ಗೆ ದುಡ್ಡು ಸುರಿಯೋದು ಬದಲು ಆಯುರ್ವೇದಿಕ್ ಮುಖಾಂತರನೇ ನಾವು ಗುಣಪಡಿಸ್ಕೋಬೋದಲ್ಲ ಅಂತ ನಮ್ಗೆ ಇದಕ್ಕೆ ಓಕೆ ಅಂದ್ಬಿಟ್ಟು ಉಮೇಶ್ ಸರ್ ಮುಖಾಂತರ ನಾವು ಇದಕ್ಕೆ ಸೇರ್ಕೊಂಡ್ವಿ. ಇಲ್ಲಿಗೆ ಬಂದಮೇಲೆ ಹೇಳ್ಬೇಕಂದ್ರೆ ಇಲ್ಲಿ ಲೈಫ್ ನಾವು ಯಾವತ್ತೂ ಮರೆಯಲ್ಲ. ಯಾಕಂದರೆ ಕಲಿಯೋದ್ರ ಮುಖಾಂತರ ಸಾಕಷ್ಟು ಕಲ್ತಿದ್ದೀವಿ. ಇಲ್ಲಿ ಬರೀ ಆಯುರ್ವೇದಿಕ್ ಕೋರ್ಸ್ ಬಗ್ಗೆ ಮಾತ್ರ ಕಲ್ತಿಲ್ಲ, ಒಳ್ಳೆ ಥರ ನಡತೆ ಕಲ್ತಿದ್ದೀವಿ, ಮ್ಯಾಮಿಂದ ಹೇಗೆ ಮಾತಾಡಬೇಕು, ಒಂದು ಕಡೆ ಹೋಗಿ ಜಾಬ್ ಮಾಡ್ತೀವಿ ಅಂದ್ರೆ ಅಲ್ಲಿ ಏನೇನು ಕ್ವಾಲಿಟೀಸ್ ಇರಬೇಕು ಪ್ರತಿಯೊಂದು ಕಲ್ತಿದ್ದೀವಿ. ಅಲ್ಲಿ ಎಜುಕೇಷನ್ ಮಾಡ್ಬೇಕಾದ್ರೆ ಬರೀ ಓದೋದ್ರ ಬಗ್ಗೆ ತಿಳ್ಕೊಂಡಿದ್ವಿ, ಬಟ್ ಇಲ್ಲಿ ಬಂದು ಕಲ್ತ ಮೇಲೆ ನಾವು ಇಲ್ಲಿ ಜೀವನ ಮಾಡೋದು ಕಲ್ತ್ಕೊಂಡ್ವಿ. 6 ತಿಂಗಳಲ್ಲಿ ಬರೀ ನಾವು ಈ ಕೋರ್ಸ್ ಬಗ್ಗೆ ಕಲಿಲ್ಲ, ಜೀವನ ಹೆಂಗೆ ರೂಪಿಸ್ಬೇಕು ಅನ್ನೋದು ಕಲ್ತ್ಕೊಂಡ್ವಿ. ಸಣ್ಣ ಆಗಿರ್ಬೋದು, ಮೀನಾಕ್ಷಿಕ್ ಆಗಿರ್ಬೋದು, ಹಸೀನಾ ಮ್ಯಾಮ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಕೋರ್ಸ್ ಹೇಳ್ಕೊಟ್ರು ನಮಗೆ. ಯಾವ್ಯಾವ ರೀತಿ ನಾವು ಮೊದಲು ನೋಡ್ಬಿಟ್ಟು ಆಯಿಲೆಲ್ಲ ಯೂಸ್ ಮಾಡ್ತಿದ್ದಾರೆ ಅಂತೆಲ್ಲ ನೋಡಿದ್ವಿ, ಒಂದು ಬೇಜಾರಾಯ್ತಿತ್ತು. ಆಮೇಲೆ ಗೊತ್ತಾಯಿತು ಅದರಿಂದ ಏನು ಉಪಯೋಗ ಇದೆ ಅಂತ ತಿಳ್ಕೊಂಡ್ಮೇಲೆ ಖುಷಿಯಿಂದ ಕಲ್ತ್ವಿ. ಈಗ TDOಗೆ ಹೋದ್ಮೇಲೆ ಅಷ್ಟೆಲ್ಲ ಎಕ್ಸಾಮ್ ಬರೀಬೇಕಾದ್ರೂ ತುಂಬಾ ಖುಷಿಯಿಂದ ಕಲ್ತ್ವಿ. ಅಲ್ಲೂ ಕೂಡ ಸಪೋರ್ಟಿಂಗ್ ಮಾಡಿದ್ರೆಲ್ಲ, ಚೆನ್ನಾಗಿ ಎಕ್ಸಾಮ್ ಬರೆದ್ವಿ, ಅಲ್ಲೂ ಸಾಕಷ್ಟು ಕಲ್ತ್ವಿ. ಹಂಗೆ ಎಕ್ಸಾಮ್ ಬರೆದು ಪ್ಲೇಸ್ಮೆಂಟ್ ಆಗಿ ಶತಾಯುಲಿ ಪ್ಲೇಸ್ಮೆಂಟ್ ಆದಾಗ ಅಲ್ಲಿ ನಮಗೆ ಟ್ರೈನಿಂಗ್ ಎಲ್ಲ ಆಯಿತು. ಇಲ್ಲಿ ಸ್ವಲ್ಪ ಕಲ್ತಿದ್ವಿ, ಇಲ್ಲಿ ಹೆಂಗೆ ಜೀವನ ರೂಪಿಸ್ಬೇಕಂತ ಕಲ್ತಿದ್ವಿ, ಅಲ್ಲಿ ಹೆಂಗೆ ನಡೆಸ್ಬೇಕು ಅಂತ ಕಲ್ತ್ಕೊಂಡ್ವಿ. ಅಲ್ಲಿ ಚೆನ್ನಾಗಿತ್ತು ಎಲ್ಲ. ಟ್ರೈನಿಂಗ್ ಎಲ್ಲ ಮುಗಿಸಿ ಜಾಬ್ ಮಾಡಿ ಇವಾಗ ಜಾಬ್ ಮಾಡ್ತಿದ್ದೀವಿ. ಓದ್ಬಿಟ್ಟು ಮನೇಲಿ ಕುತ್ಕೊಂಡ್ರೆ ಯಾವುದೇ ರೀತಿ ವ್ಯಾಲ್ಯೂ ಇರಲ್ಲ. ಅದೇ ಒಂದು ವ್ಯಾಲ್ಯೂ ಬೇಕು ಅಂದ್ರೆ ಒಂದು ಜಾಬ್ ಮಾಡಿದ್ರೆ ಒಂದು ವ್ಯಾಲ್ಯೂ ಇರೋದು. ಯಾಕಂದರೆ ನಮ್ಗೆ ಆಗ ಒಂದು ವ್ಯಾಲ್ಯೂ ಇರಲಿಲ್ಲ, ಈ ಜಾಬಿಗೆ ಸೇರ್ಕೊಂಡ್ಮೇಲೆ ನಮ್ಗೊಂದು ವ್ಯಾಲ್ಯೂ ಸಿಕ್ಕಿರೋದು.
ಅಪ್ಪ ಅಮ್ಮ ಒಂದು ಆಸೆಯಿಂದ ನಮ್ಮನ್ನ ಬೆಳೆಸಿರ್ತಾರೆ, ಒಂದು ಜಾಬ್ ಮಾಡಬೇಕು ಅಂತ. ನಾವು ಮನೇಲೇ ಕೂತ್ಕೊಂಡ್ರೆ ಯಾವುದೇ ರೀತಿ ಪ್ರಯೋಜನ ಇರಲ್ಲ. ಅದರಿಂದ ಈ ಕೋರ್ಸ್ ಇಂಥ ಒಳ್ಳೆ ಒಳ್ಳೆ ಕೋರ್ಸ್ನ ಚಾಯ್ಸ್ ಮಾಡ್ಕೊಂಡ್ರೆ ನಾವು ಮುಂದೆ ಫ್ಯೂಚರಲ್ಲಿ ತುಂಬ ಚೆನ್ನಾಗಿರ್ಬೋದು. ಮತ್ತು ಅಂಥ ರಿಸ್ಕ್ ಏನಿರಲ್ಲ, ಕೆಲಸ ತುಂಬಾ ಅನುಕೂಲವಾಗಿರ್ತದೆ, ಮಾಡ್ಬೋದು. ಏನು ಹೇಳ್ತೀನಿ ಅಂದರೆ ಎಲ್ಲರೂ ಕೂಡ ಇಂಥ ಕೋರ್ಸ್ಗಳು ಬಂದು ಸೇರ್ಕೊಂಡು ಚೆನ್ನಾಗಿ ಜಾಬ್ ಮಾಡಿ ಈ ಕೋರ್ಸಿಗೆ ಬಂದು. ಸ್ವಾಮಿ ವಿವೇಕಾನಂದ ಹಾಸ್ಪಿಟಲ್ಲು ಇದೊಂದು ಅಂತಲ್ಲ, ಸಾಕಷ್ಟು ತರಬೇತಿಗಳನ್ನ ಹೇಳ್ಕೊಡ್ತಿದ್ದಾರೆ. ಅದರಲ್ಲಿ ನಂಗೆ ಬೆಸ್ಟ್ ಅನ್ಸುತ್ತೆ ನನಗೆ ಈ ಕೋರ್ಸು. ನನಗೆ ಎಲ್ಲಕ್ಕಿಂತ ಇಷ್ಟ ಆಗಿದ್ದು ಈ ಕೋರ್ಸು. 13 ಕೋರ್ಸಲ್ಲಿ ಎಲ್ಲ ಥರ ತರಬೇತಿಗಳು ನಡೀತದೆ. ಯಾರು ಮನೇಲಿ ಕೂತ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ, ಒಂದು ಕೆಲಸ ಮಾಡಿದ್ರೇ ಒಬ್ರಿಗೆ ವ್ಯಾಲ್ಯೂ ಸಿಗೋದು. ಅದರಿಂದ ಕೋರ್ಸ್ಗಳನ್ನ ಉಪಯೋಗಿಸ್ಕೊಳ್ಳಿ. ಎಲ್ಲ ಕೋರ್ಸು ಇದೆ, ನಿಮ್ಗೆ ಯಾವ್ದು ಬೇಕೋ ಅದನ್ನ ಯೂಸ್ ಮಾಡ್ಕೊಂಡು ಒಳ್ಳೆ ಹಂತಕ್ಕೆ ಹೋಗಿ ಅಂತ ಹೇಳ್ತೀನಿ.
ನನ್ನ ಹೆಸರು ಸ್ಪಂದನಾ ಅಂತ. ನಾನು H D Kote ತಾಲೂಕು ಮಾಗುಡ್ಲಿಂದ ಬಂದಿರೋದು. ನಾನು ಈ ಕೋರ್ಸಿಗೆ ಸೇರೋಕ್ಕಿಂತ ಮುಂಚೆ ನಾನು ಸೈನ್ಸ್ ಸೆಕೆಂಡ್ PU ಮಾಡ್ತಾಯಿದ್ದೆ. ಆಗ ಸೆಕೆಂಡ್ PU ಮುಗಿದ್ಮೇಲೆ ನಮ್ಮ ಮನೇಲಿ ಏನೋ ಪ್ರಾಬ್ಲಮ್ಗಳಿಂದ ಅಪ್ಪ ಅಮ್ಮ ಬೇರೆ ಆಗುವಂಥ ಪರಿಸ್ಥಿತಿ ಬಂತು. ಅಮ್ಮ ಅಜ್ಜಿ ಮನೇಲಿತ್ತು. ಆವಾಗ ನನಗೆ ಆಯುರ್ವೇದಿಕ್ ಕೋರ್ಸ್ ಬಗ್ಗೆ ಆಗಲಿ ಯಾವುದ್ರ ಬಗ್ಗೆ ಆಗಲಿ ಅಷ್ಟು ಗೊತ್ತೂ ಇರಲಿಲ್ಲ, ಇಂಟ್ರೆಸ್ಟು ಇರಲಿಲ್ಲ. ನನಗೆ BSc nursing ಮೇಲೆ, ಪ್ಯಾರಾಮೆಡಿಕಲ್ ಮೇಲೆ ತುಂಬ ಇಂಟ್ರೆಸ್ಟ್ ಇತ್ತು. ನಾನು ನರ್ಸಿಂಗ್ ಮಾಡಬೇಕು ಅನ್ನೋ ಆಸೆ ತುಂಬಾ ಇತ್ತು. ಬಟ್ ನನಗೆ ನರ್ಸಿಂಗ್ ಮಾಡೋಕ್ಕೆ ನನಗೆ ಅಮೌಂಟ್ ಪ್ರಾಬ್ಲಮ್ಮು, ಈ ಕಡೆ ಅಮ್ಮ ನನಗೆ ಸಹಾಯ ಮಾಡೋಕ್ಕಾಗಲ್ಲ, ನನ್ನ ಅಪ್ಪನ ಕೇಳೋದಕ್ಕಾಗಲ್ಲ, ಆ ಥರ ಪ್ರಾಬ್ಲಮ್ಸ್ಗಳಿಂದ ನಾನು ಅದ್ರ ಬಗ್ಗೆ ನಾನು ಅಮ್ಮಂಗೆ ಹೇಳ್ದೆ, ಅಮ್ಮ ನಾನು ಹಿಂಗೆ ಇರೋಕ್ಕಾಗಲ್ಲ, ಇನ್ನೊಬ್ಬರ ಮೇಲೆ ನಾವು ಡಿಪೆಂಡ್ ಆಗೋಕ್ಕಾಗಲ್ಲ ಅಮ್ಮ, ಎಷ್ಟು ದಿನ ಅಂತ ನೀನು ನಿಮ್ಮ ಅಪ್ಪನ ಮನೇಲಿ ಇರ್ತೀಯ, ಯಾರ ಮೇಲೂ ಡಿಪೆಂಡ್ ಆಗೋದು ಬೇಡ, ಒಂದು ದಿನ ಎರಡು ದಿನ ನೋಡ್ತಾರೆ ಅಷ್ಟೇ, ಯಾರನ್ನು ಜೀವನ ಪೂರ್ತಿ ಯಾರನ್ನು ನಮ್ಮ ಸಾಕೋದಿಲ್ಲ ಅಮ್ಮ, ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಅಂದಾಗ ನಮ್ಮಮ್ಮ ಸರಿ ಆಯಿತು ಹೋಗು ಅಂತ ಅಂದಾಗ, ನನ್ನ ತಮ್ಮ ಚಿಕ್ಕವನು, ಅವನಿಗೆ ಏನೂ ಗೊತ್ತಾಗೋದಿಲ್ಲ. ನಮ್ಮ ಅಕ್ಕ ಓದ್ತಾ ಇದ್ದಾಳೆ, ಅವಳು ಅಷ್ಟು ಇಂಟ್ರೆಸ್ಟ್ ಇಲ್ಲ ಅವಳಿಗೆ ಕೆಲಸದ ಬಗ್ಗೆ, ಬಟ್ ಅವಳಿಗೆ ಓದೋದ್ರ ಬಗ್ಗೆ ಇಂಟ್ರೆಸ್ಟ್ ಇತ್ತು. ಬಟ್ ನನಗೆ ನಮ್ಮ ಅಮ್ಮನ ಕಷ್ಟ ನೋಡೋಕ್ಕಾಗದೆ ನನಗೆ ಈ ಥರ ಜಾಬ್ ಮಾಡಬೇಕು ಅನ್ನೋ ಆಸೆ ಇತ್ತು. ಆವಾಗ ನಾನು ನಮ್ಮ ಅಮ್ಮಂಗೆ ಹೇಳ್ಬಿಟ್ಟು ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಬಟ್ಟೆ ಅಂಗಡಿಗೆ ಕೆಲ್ಸಕ್ಕೆ ಹೋದೆ. ಆವಾಗ ನನಗೆ ಅಲ್ಲಿ ಕೆಲಸ ಮಾಡೋಕ್ಕಾಗಲಿಲ್ಲ, ಹುಷಾರು ತಪ್ಪಿ ಮನೆಗೆ ಬಂದುಬಿಟ್ಟೆ ಮತ್ತೆ ವಾಪಸ್ಸು. ಆವಾಗ ನಮ್ಮಮ್ಮ ಬೇಡ, ಎಷ್ಟೇ ಕಷ್ಟ ಆದ್ರೂ ನಾನೇ ಸಾಕ್ತೀನಿ, ಹಂಗೆ ನಾನೇ ಮಾಡ್ತೀನಿ ಅಂತ ಅಂದಾಗ ನನಗೆ ಅದನ್ನ ಸಹಿಸೋಕ್ಕಾಗಲಿಲ್ಲ. ಒಂದು ಅಳು ಬರೋ ಥರನೂ ಆಗ್ತಾಯಿತ್ತು. ಎಲ್ಲರ ಮೇಲೂ ನಾವು ಡಿಪೆಂಡ್ ಆಗಬೇಕಲ್ಲ, ಇನ್ನೊಬ್ಬರ ಮನೇಲಿ ಹೋಗಿ ನಾವು ಇರಬೇಕಲ್ಲ, ನಂಗೆ ಅಪ್ಪ ಇದ್ದೂ ಈ ಥರ ಇರಬೇಕಲ್ಲ ಅಂತ ನಮಗೆ ಹಂಗೆ ಅನ್ನಿಸ್ದಾಗ, ಅದ್ರ ನೆಕ್ಸ್ಟ್ ಡೇ ನಾನು ಯೋಚನೆ ಮಾಡಿದ ನೆಕ್ಸ್ಟ್ ಡೇನೇ ನಾಗೇಂದ್ರ ಸರ್ ಅಂತ ಒಬ್ಬರು ಮೊಬಲೈಸರ್ ನನಗೆ ಹೇಳಿದ್ರು, ಈ ಥರ ಕೋರ್ಸ್ ಇದೆ ಆಯುರ್ವೇದಿಕ್ Saragur ಲ್ಲಿ ಸೇರ್ಕೋ, ಚೆನ್ನಾಗಿರುತ್ತೆ, ಜಾಬ್ ಸಿಗುತ್ತೆ, ಮುಂದೆ ನಿಮ್ಮ ಅಮ್ಮಂಗೂ ಎಲ್ಪ್ ಆಗುತ್ತೆ, ನಿನ್ನ ಫ್ಯೂಚರ್ಗೂ ಒಳ್ಳೆ ಇದು ಸಿಗುತ್ತೆ ಅಂತ ಹೇಳಿದಾಗ ಸರಿ ಅಂತ ನಾನು ಹ್ಞೂ ಅಂತ ಒಪ್ಕೊಂಡೆ. ಬಟ್ ಅದು ನಾನು ಇಲ್ಲಿಗೆ ಬರೋಕ್ಕೂ ನನಗೆ ಸೇರ್ಕೊಳ್ಳೋಕ್ಕೂ ನನ್ನ ಹತ್ರ ಅಮೌಂಟ್ ಇಲ್ಲದೆ ಇದ್ದಾಗ ನನಗೆ ಎಲ್ಪ್ ಮಾಡಿದ್ದು ಸೆಂದಿಲ್ ಸರ್ ಅಂತ. ಇಲ್ಲಿಗೆ ಬರೋಕ್ಕಿಂತ ಮುಂಚೆನೇ ನನಗೆ ಸರ್ಗೆ ಕಾಲ್ ಮಾಡಿ ಕೇಳಿದೆ, ಸರ್ ನಾನು ಈ ಥರ ಜಾಬ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಬಟ್ ನನ್ನ ಹತ್ರ ಅಮೌಂಟ್ ಇಲ್ಲ ಸರ್, ನನ್ನ ಹತ್ರ 1 ರೂಪಾಯಿನೂ ಅಲ್ಲಿಗೆ ಇವಾಗ 500 ಕಟ್ಟಿ ನಾನು ಸೇರಿಕೊಂಡು ನಾನು ಟ್ರೈನಿಂಗ್ ತಗೊಳ್ಳೋಷ್ಟು ನನ್ನ ಹತ್ರ ಅಮೌಂಟ್ ಇಲ್ಲ ಸರ್, ನನಗೆ ಒಟ್ನಲ್ಲಿ ನಂಗೆ ತುಂಬ ಇಂಟ್ರೆಸ್ಟ್ ಇದೆ ಸರ್, ನಾನು ಅಲ್ಲಿ ಹೋಗಬೇಕು, ನನ್ನ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿದಾಗ ಅವರು ಏನು ಹಿಂದೆ ಮುಂದೆ ಯೋಚನೆ ಮಾಡಿದೆ, ನನ್ನ ನೇಮ್ ಅಷ್ಟೇ ಕೇಳಿದ್ದು, ನೀನು ಏನು ಎತ್ತ ಅಂತ ಏನು ವಿಚಾರಿಸ್ದೇನೆ ನನಗೆ ಹೆಲ್ಪ್ ಮಾಡಿದ್ರು.
ಹೆಲ್ಪ್ ಮಾಡಿದಾಗ ನಾನು ಇಲ್ಲಿ ಬಂದು ನನಗೆ ಫೀಸ್ ಕಟ್ಟಿ ಸೇರಿಕೊಂಡಾಗ ಹೇಳಿದ್ರು, ನನಗೆ ಇಲ್ಲಿ ಆಯುರ್ವೇದಿಕ್ ಅಂತ ಅಂದರೆ ಏನು ಅಂತಲೇ ಗೊತ್ತಿರಲಿಲ್ಲ, ಐಡಿಯಾನೂ ನನಗೆ ಇರಲಿಲ್ಲ. ಈ ಥರ ಈ ಥರ ಇರುತ್ತೆ ಆಯುರ್ವೇದಿಕ್, ಈ ಥರ ಟ್ರೀಟ್ಮೆಂಟ್ ಇರುತ್ತೆ, ಆ ಥರ ಟ್ರೀಟ್ಮೆಂಟ್ ಇರುತ್ತೆ ಅಂತ ಏನೂ ಗೊತ್ತಿರಲಿಲ್ಲ. ಇಲ್ಲಿಗೆ ಬಂದು ನೋಡಿದ್ಮೇಲೆ ಫ್ರೆಂಡ್ಸ್ ಯಾರೂ ಗೊತ್ತಾಗಿರಲಿಲ್ಲ. ಆವಾಗ ಫ್ರೆಂಡ್ಸ್ ಜೊತೆನೂ ಮಾತಾಡ್ತಾ ಇರಲಿಲ್ಲ, ಒಬ್ಬಳೇ ಇರ್ತಾ ಇದ್ದಿದ್ದು. ಆವಾಗ ಬರ್ತಾ ಬರ್ತಾ ಫ್ರೆಂಡ್ಸ್ ಎಲ್ಲ ಪರಿಚಯ ಆದರು, ಈ ಥರ ಇರುತ್ತೆ ಅಂತ ಎಲ್ಲನೂ ಫ್ರೆಂಡ್ಸು ಹೇಳ್ಕೊಟ್ರು, ಮ್ಯಾಮ್ಸ್ ಎಲ್ಲ ಹೇಳ್ಕೊಟ್ರು, ಈ ಥರ ಇರುತ್ತೆ ಟ್ರೀಟ್ಮೆಂಟು ಅಂತ. ಆವಾಗ ಇಲ್ಲಿ 5 ಮಂತ್ಸ್ ಕೋರ್ಸ್ ಮುಗಿಸಿ TDUಗೆ ಹೋದಾಗ್ಲೂ ನಾವು ಅಷ್ಟು ಇಂಟ್ರೆಸ್ಟಾಗಿ ಕೊಟ್ಟು ಕಲಿತಾ ಇದ್ದೋ, ಬಟ್ ಅಷ್ಟು ನಮಗೆ ನಾಲೆಡ್ಜ್ ಇರಲಿಲ್ಲ. TDUಗೆ ಹೋದಾಗಲೂ ಕಲಿತು ಸ್ವಲ್ಪ, ಆದರೆ ನಮಗೆ ಜಾಬ್ಗೆ ಹೋದಾದ್ಮೇಲೆ ಗೊತ್ತಾಗಿದ್ದು ನಾವು ಇದನ್ನ ಚೆನ್ನಾಗಿ ಕಲ್ತಿದ್ದಿದ್ರೆ ಯಾರ ಮೇಲೂ ಡಿಪೆಂಡ್ ಆಗದೆ, ಯಾರನ್ನೂ ಜೊತೆ ಕರ್ಕೊಂಡು ಹೋಗದೆ ಒಬ್ಬಳೇ ಮಾಡ್ಬೋದು ಅಂತ ಅನ್ನಿಸ್ತು ಜಾಬ್ಗೆ ಹೋದಾಗ. ಬಟ್ ಅಲ್ಲಿ ಎಲ್ಲರೂ ಜೊತೆ ಜೊತೆಗಿದ್ದು ನಮಗೆ ಒಬ್ಬರೇ ಇದ್ದರೆ ಮಾಡಬೇಕಾದ್ರೆ ಧೈರ್ಯ ಬರ್ತಾ ಇರಲಿಲ್ಲ. ಇವಾಗ ಜಾಬಿಗೆ ಹೋದ್ಮೇಲೆ ಎಲ್ಲೇ ಹೋದ್ರೂ ಒಬ್ಬಳೇ ಮಾಡ್ಬೋದು ಅನ್ನೋ ಧೈರ್ಯ ಇದೆ. ಇವಾಗ ನಾವು ಯಾರ ಮೇಲೂ ಡಿಪೆಂಡ್ ಆಗಬಾರ್ದು, ಒಬ್ಬರೇ ನಮ್ಮ ಕಾಲ ಮೇಲೆ ಕಾಲು ನಿಂತ್ಕೋಬೇಕು ಅಂತ ಹೇಳಿ ನಾವು ಈ ಜಾಬ್ಗೆ ಸೇರಿಕೊಂಡು ಟ್ರೈನಿಂಗ್ ಎಲ್ಲ ಮುಗಿಸಿ ನನಗೆ ಜಾಬ್ ಸಿಕ್ಕಿದ ಮೇಲೆ, ಜಾಬ್ ಸಿಗೋಕ್ಕಿಂತ ಮುಂಚೆ ನಾನು ಟ್ರೈನಿಂಗ್ ಮಾಡ್ತಾ ಇರಬೇಕಾದ್ರೇ ನಮ್ಮಪ್ಪ ನಮ್ಮ ಜೊತೆ ಚೆನ್ನಾಗಾಗ್ಬಿಟ್ರು. ಚೆನ್ನಾಗಾದಾಗ ಮತ್ತು ನಮ್ಮ ಅಮ್ಮನ ಜೊತೆನೂ ಚೆನ್ನಾಗಿತ್ತು. ನಾನು ಟ್ರೈನಿಂಗ್ ಎಲ್ಲ ಮುಗಿಸಿ ನಮ್ಮ ಅಪ್ಪಂಗೆ ಹೇಳಿ ನಂಗೆ ಕೆಲಸ ಸಿಕ್ತು, ಇನ್ನೇನು ನಂಗೆ ಸ್ಯಾಲ್ರಿ ಬರ್ತಿದೆ ಅಂತ ಅಂದಾಗ ಎಲ್ಲರೂ ಚೆನ್ನಾಗೇ ಇದ್ದರು. ಇವಾಗಲೂ ನಮ್ಮ ಮನೇಲಿ ನನಗೊಂದು ಮರ್ಯಾದೆ ಅನ್ನೋದು ಇರುತ್ತೆ. ಇವಾಗಲೂ ನಮ್ಮಮ್ಮ ನಮ್ಮಪ್ಪ ಯಾವಾಗಲೂ ಚೆನ್ನಾಗಿ ಮಾತಾಡ್ಸ್ಕೊಂಡು ಚೆನ್ನಾಗಿ ಒಂದು ವ್ಯಾಲ್ಯೂ ಅನ್ನೋದಿದೆ. ಬಟ್ ಇವಾಗ ನಾವು ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಅನ್ನೋ ಬುದ್ಧಿನೂ ಇದೆ. ಯಾರು ಇಲ್ಲ ಅಂದ್ರೂ ನಾವು ಬದುಕ್ತೀವಿ ಅನ್ನೋದು ಒಂದು ಇದು ನಮ್ಮ ಧೈರ್ಯ ಇದೆ. ನಮ್ಗೆ ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಳೋಷ್ಟು ಧೈರ್ಯ ನಮಗೆ ಬಂದಿದೆ. ಎಲ್ಲರೂ ಎಜುಕೇಷನ್ ಸ್ಟಾಪ್ ಮಾಡಿ ಮನೇಲಿ ಇರೋದ್ರ ಬದಲು ಈ ಕೋರ್ಸಿಗೆ ಸೇರಿಕೊಂಡು ಅಪ್ಪ ಅಮ್ಮನ ಕೈಲಿ ಯಾವಾಗಲೂ ದುಡ್ಸ್ಕೊಂಡು ತಿನ್ನೋದ್ರ ಬದಲು ಅಟ್ಲೀಸ್ಟ್ ಅವರು ಜೀವನ ಪೂರ್ತಿ ಮಾಡಲಿಲ್ಲ ಅಂದ್ರೂ ಅವ್ರಿಗೆ ಸ್ವಲ್ಪ ಅವ್ರ ಲೈಫ್ನ ಸೆಟ್ಲು ಮಾಡ್ಕೊಳ್ಳೋ ತನಕನಾದರೂ ಅವ್ರು ಈ ಕೋರ್ಸಿಗೆ ಸೇರಿಕೊಂಡು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಅವ್ರು ದುಡ್ಕೊಂಡು ಯಾರ ಮೇಲೂ ಡಿಪೆಂಡಾಗಿ ಮುಂದೆ ಮದುವೆ ಆಗಿ ಹೋದ್ಮೇಲೂ ಅವರು ಗಂಡನ ಮೇಲೆ ಡಿಪೆಂಡ್ ಆಗೋಂಥ ಪರಿಸ್ಥಿತಿ ಬರೋದಿಲ್ಲ ಅವ್ರಿಗೆ. ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡ್ರೇನೆ. ಅವನು ಬಿಟ್ಟು ಹೋದ್ರೂ ಇವ್ರಿಗೆ ನಾನು ಒಬ್ಬಳೇ ಇದ್ದೀನಿ, ನಾನು ಸಾಕ್ತೀನಿ, ಮನೆಯವ್ರು ಯಾರಿಲ್ಲ ಅಂದ್ರೂ ನಾನು ಅವ್ರನ್ನ ನೋಡ್ಕೊಳ್ತೀನಿ ಅನ್ನೋ ಧೈರ್ಯ ಇವ್ರಿಗಿರುತ್ತೆ. ಮನೇಲಿದ್ದು ಟೈಮ್ ವೇಸ್ಟ್ ಮಾಡೋದ್ರ ಬದಲು ಈ ಕೋರ್ಸ್ ತಗೊಂಡು ಎಲ್ಲರೂ ಈ ಕೋರ್ಸಿಗೆ ಜಾಯ್ನ್ ಆಗಿ ಮುಂದೆ ಅವ್ರ ಫ್ಯೂಚರ್ಗೆ ಒಂದು ಹೆಲ್ಪ್ ಆಗುತ್ತೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕಾವ್ಯ ಅಂತ, ಎಡಿಯಲ್ದಿಂದ ಬಂದಿರೋದು. ನಾನು ಇಲ್ಲಿ Saragur SVYMನಲ್ಲಿ ಟ್ರೈನಿಂಗ್ ತಗೊಂಡಿದ್ದು. ಇಲ್ಲಿ 5 ಮಂತ್ ಕೋರ್ಸ್ ಇದ್ದದ್ದು, ಮತ್ತು TDಲಿ 1 ಮಂತ್ ಇತ್ತು. ನಾನು ಇಲ್ಲಿಗೆ ಸೇರೋಕ್ಕಿಂತ ಮುಂಚೆ ಎಡಿಯಲ್ದಲ್ಲೇ ಸೆಕೆಂಡ್ PU ಮುಗಿಸಿದ್ದು. ಸೆಕೆಂಡ್ PU ಮುಗಿಸಾದ್ಮೇಲೆ 4 ವರ್ಷ ಮನೇಲೇ ಇದ್ದೆ. ಅದೇ ಮದುವೆ ಮಾಡಬೇಕು ಅಂತ ಮಾಡಿದರು. ಅಂದರೆ ಯಾವುದು ಫಿಕ್ಸ್ ಆಗ್ತಿರ್ಲಿಲ್ಲ. ಅದಕ್ಕೋಸ್ಕರ ಈ ಕೋರ್ಸ್ ಬಗ್ಗೆ ಗೊತ್ತಾಯಿತು. ಅಂತಂದರೆ ನನ್ನ ಫ್ರೆಂಡ್ ಅನುಷಾಯಿಂದ ಗೊತ್ತಾಗಿದ್ದು. ನನಗೆ ಅಷ್ಟೊಂದು ಕ್ಲಾರಿಟಿ ಇರಲಿಲ್ಲ, ಈ ಕೋರ್ಸ್ ಏನಂತಲೇ ಗೊತ್ತಿರಲಿಲ್ಲ, ಈ ಕೋರ್ಸ್ ಬಗ್ಗೆ ಏನಂದರೆ ಏನು ಗೊತ್ತೇ ಇರಲಿಲ್ಲ ನನಗೆ. ಆಮೇಲೆ ಉಮೇಶ್ ಸರ್ ಅಂತ ಬಂದು ನಮಗೆ ಹೇಳಿದ್ರು ಈ ಕೋರ್ಸ್ ಬಗ್ಗೆ, ಜಾಬ್ ಸಿಕ್ಕೇ ಸಿಗುತ್ತೆ ಅಂತ. ಸರಿ ಅಂತಂದ್ಬಿಟ್ಟು ಮನೆಯಲ್ಲಿರೋ ಸಮಸ್ಯೆಗಳೆಲ್ಲ ನೋಡಿ ಸೇರ್ಕೊಂಡ್ವಿ. ಮತ್ತು ಚೆನ್ನಾಗಿತ್ತು ಕೋರ್ಸ್. ಒಟ್ಟಿನಲ್ಲಿ ಪ್ರಾಕ್ಟಿಕಲ್ ಎಲ್ಲ ಸ್ವಲ್ಪ ಸ್ವಲ್ಪ ನಡೀತಿತ್ತು, ಥಿಯರಿ ಎಲ್ಲ ಚೆನ್ನಾಗಿ ನಡೀತಿತ್ತು. ಅದಾದಮೇಲೆ ಕೋರ್ಸ್ ಮುಗೀತು. ಮತ್ತು TDUಗೆ ಹೋದ್ವಿ. TDUಗೆ ಹೋದ್ಮೇಲೆ ಅಲ್ಲೂ ಚೆನ್ನಾಗಿ ಹೇಳ್ಕೊಟ್ರು. ಅದಾದಮೇಲೆ ಪ್ಲೇಸ್ಮೆಂಟ್ಗೆ ಸೆಲೆಕ್ಟ್ ಆದ್ವಿ. ಅಲ್ಲಿಗೆ 8 ಜನ ಹೋದ್ವಿ. ಅಲ್ಲಿ ಹೋದಾದ್ಮೇಲೆ ಹಾಸ್ಪಿಟ್ಲಿಗೆ 4 ಜನ ಸೆಲೆಕ್ಟ್ ಆದ್ವಿ, ಮತ್ತು 4 ಜನ ಕ್ಲಿನಿಕ್ ಸೆಲೆಕ್ಟ್ ಆದರು ಸತಾಯಲ್ಲಿ. ಜಾಬ್ ಸಿಗಬೇಕು ಅನ್ನೋದೊಂದು ಐಡಿಯಾ ಇತ್ತು ಅಷ್ಟೇ. ನಮ್ಗೆ ಜಾಬ್ ಮುಂದೆ ಇನ್ನೇನು ಕಾಣಿಸ್ತಾ ಇರಲಿಲ್ಲ, ಯಾವ ಜಾಬು ಅಂತಲೂ ಗೊತ್ತಿರಲಿಲ್ಲ. ಜಾಬ್ ಸಿಕ್ಕಿದ್ರೆ ಸಾಕು, ಮನೆ ಸಮಸ್ಯೆಗಳನ್ನ ಬಗೆಹರಿಸಿದ್ರೆ ಸಾಕು ಅಂತ ಇತ್ತು. ಆದರೆ ಒಳ್ಳೆ ಕಡೆಯಿಂದನೇ ಸಂಪಾದನೆ ಮಾಡಬೇಕು ಅನ್ನೋದಿತ್ತು. ಆವಾಗ ಈ ಕೋರ್ಸ್ ಬಗ್ಗೆ ಗೊತ್ತಾಯ್ತಲ್ಲ, ಆವಾಗ ಬಂದಮೇಲೆ ಇಲ್ಲಿ ಈ ಸೊಪ್ಪು ಸೌದೆಗಳನ್ನೆಲ್ಲ ಕಟ್ ಮಾಡ್ಕೊಂಡು ಏನು ಮಾಡ್ತಾಯಿದ್ದಾರೋ ಅಂತ ಅನ್ನಿಸ್ತಿತ್ತು. ಬಟ್ ಇದರಿಂದ ಬೆನಿಫಿಟ್ ಜಾಸ್ತಿ ಅಂತ ಅನ್ನಿಸ್ತು. ಒಟ್ಟಿನಲ್ಲಿ ಆಯುರ್ವೇದಿಕ್ಕು ಸೈಡ್ ಎಫೆಕ್ಟ್ ಏನೂ ಇಲ್ಲ, ಚೆನ್ನಾಗಿ ಕೆಲಸ ಮಾಡ್ಬೋದು ಅಂತ ಅನ್ನಿಸ್ತು. ಅಂದರೆ ನಮ್ಮ ಮನೇಲಿ ಆದ ಇನ್ಸಿಡೆಂಟಿಂದ ನಾನು ಬರಬೇಕಾಯ್ತು ಮತ್ತೆ ವಾಪಸ್ಸು ಊರಿಗೇನೆ. ಅದಾದಮೇಲೆ ಮೈಸೂರಲ್ಲಿ ಇವಾಗ ಜಾಬ್ ಮಾಡ್ತಿದ್ದೀನಿ. ಮೊದಲು ನಾನು ಮನೇಲೇ ಇದ್ನಲ್ಲ, ಆವಾಗ ನನ್ನ ಮದುವೆ ಯಾಕೆ ಅಂತ ಕೇಳಕ್ಕೆ ಬರ್ತಿದ್ರಲ್ಲ, ಆವಾಗ ಮದುವೆ ಎಲ್ಲ ಕ್ಯಾನ್ಸಲ್ ಆಯ್ತಿತ್ತಲ್ಲ, ಆವಾಗ ಇವಳೇ ಕ್ಯಾನ್ಸಲ್ ಮಾಡಿಸ್ಕೊತಿದ್ದಾಳಲ್ಲ ಅಂತ ಅಂದ್ಬಿಟ್ಟು ಮನೇಲಿ ಯಾರು ಸರಿಯಾಗಿ ಮಾತಾಡಿಸ್ತಿರ್ಲಿಲ್ಲ, ಒಂಥರ ಕೀಳಾಗಿ ಕಾಣಿಸ್ತಿದ್ರು. ಇವಾಗ ಜಾಬ್ ಸಿಕ್ಕಿದ್ಮೇಲೆ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ಮಾತಾಡಿಸ್ತಾರೆ, ರೆಸ್ಪೆಕ್ಟ್ ಚೆನ್ನಾಗಿ ಕೊಡ್ತಾರೆ. ತರಬೇತಿ 5 ಮಂತ್ ಇತ್ತು ಇಲ್ಲಿ VMH ಅಲ್ಲಿ, ಮತ್ತು 1 ಮಂತ್ TDUಲಿ ಇತ್ತು. ಚೆನ್ನಾಗಿತ್ತು ಒಟ್ಟಿನಲ್ಲಿ ಟ್ರೈನಿಂಗು. ಅನುಕೂಲ ಇದೆ, ಗೌರವ ಸಿಗುತ್ತೆ, ಚೆನ್ನಾಗಿ ಸಂಪಾದನೆ ಮಾಡ್ಬೋದು. ಮೆಡಿಷನ್ಗೆ ಹೋಲ್ಸ್ಕೊಂಡ್ರೆ ಇದು ಏನು ಸೈಡ್ ಎಫೆಕ್ಟ್ ಇಲ್ಲ. ಅಂದರೆ ಇವಾಗ ಟ್ರೀಟ್ಮೆಂಟ್ ಮಾಡಿದ ತಕ್ಷಣ ಏನು ರಿಕವರಿ ಆಗಲ್ಲ, ಆದರೆ ಹೋಗ್ತಾ ಹೋಗ್ತಾ ರಿಕವರಿ ಆಗುತ್ತೆ. ಧನ್ಯವಾದಗಳು.
ಕೇಳಿದ್ರಲ್ಲ ಕೇಳಿದ್ರೆ, ಇದುವರೆಗೂ ಈ ದಿನದ ನಮ್ಮ ಕಾರ್ಯಕ್ರಮದಲ್ಲಿ ತಾವು ಕೇಳ್ತಾ ಇದ್ರಿ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಅಂಗಸಂಸ್ಥೆಯಾದಂಥ ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದ ಮುಖಾಂತರ ಸಂಸ್ಥೆಗೆ ದಾಖಲಾಗಿ ವಿವಿಧ ರೀತಿಯ ತರಬೇತಿಗಳನ್ನು ಪರಿಚಯ ಪಡ್ಕೊಂಡು ಪ್ರಸ್ತುತ ಈ 4 ವಿದ್ಯಾರ್ಥಿಗಳು ಪಂಚಕರ್ಮ ಮತ್ತು ಆಯುರ್ವೇದ ಥೆರಪಿ ತರಬೇತಿಯನ್ನು ಆಯ್ಕೆ ಮಾಡೋ ಮುಖಾಂತರ ಯಾವ ರೀತಿಯೆಲ್ಲ ತರಬೇತಿಯನ್ನು ಪಡ್ಕೊಳ್ತಾರೆ, ಇಲ್ಲಿನ ತರಬೇತಿ ವಾತಾವರಣ ಹೇಗಿತ್ತು, ಹಾಗೆಯೇ ಕಲಿಕೆಯ ಹಂತಗಳನ್ನು ಯಾವ ರೀತಿಯೆಲ್ಲ ನಿಭಾಯಿಸಿದ್ರು, ಯಾವ ರೀತಿಯೆಲ್ಲ ಮುಂದೆ ಬಂದು ಈ ಕ್ಷೇತ್ರದಲ್ಲಿ ತಮ್ಮ ಜ್ಞಾನವನ್ನು ಹೆಚ್ಚಿಸ್ಕೊಂಡ್ರು ಅನ್ನೋದು ಕುರಿತು, ಪ್ರಸ್ತುತ ಈ ತರಬೇತಿಯನ್ನು ಪಡ್ಕೊಂಡ ನಂತರ ಯಾವ ರೀತಿಯೆಲ್ಲ ತಮ್ಮ ವೃತ್ತಿಪರ ಆಯ್ಕೆಯನ್ನು ಕಂಡುಕೊಂಡು ಈ ಕ್ಷೇತ್ರದಲ್ಲಿ ತಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ತಾ ಇದ್ದಾರೆ. ಈ ರೀತಿಯ ತರಬೇತಿಗಳು ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಸಂಸ್ಥೆಯಲ್ಲಿ ಸಿಗ್ತಾ ಇರೋದು ಆ ತಾಲೂಕಿನ ಯುವ ಪೀಳಿಗೆಗಾಗಿರ್ಬೋದು ಅಥವಾ ಅರ್ಧಕ್ಕೆ ಶಿಕ್ಷಣವನ್ನು ಮೊಟಕುಗೊಳಿಸಿ ಮನೆಯಲ್ಲಿರುವಂಥ ವಿದ್ಯಾರ್ಥಿಗಳಿಗೆ ಎಷ್ಟೆಲ್ಲ ಅನುಕೂಲಗಳನ್ನು ಮಾಡಿಕೊಡುತ್ತೆ ಅನ್ನೋದು ಕುರಿತು ಸಾಕಷ್ಟು ವಿಚಾರಗಳನ್ನು ತಮ್ಮ ಅನುಭವದ ಮುಖಾಂತರ ಮಾಹಿತಿಯನ್ನು ಹಂಚ್ಕೊಳ್ತಿದ್ದಂಥವ್ರು ಅಭಿ ಅವರು, ಅನುಷಾ, ಸ್ಪಂದನ ಮತ್ತು ಕಾವ್ಯರವರು. ಇದಾಗಿತ್ತು ಇವತ್ತಿನ ನಮ್ಮ yuvachethana ಕಾರ್ಯಕ್ರಮ. ಮತ್ತೆ ಮತ್ತೊಂದು yuvachethana ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಚಾರದೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.